ಸರ್, ಅವ್ರು ಕೃಷ್ಣೇಗೌಡ ಅಂತ ಅವ್ರ ಹೆಸರು. ನಮ್ಮ ಕ್ಲಾಸ್ಮೇಟ್, ನಾವು ಅದ್ರ ಜೊತೆ ಓದ್ತಾ ಇದ್ದು. ನಮ್ಮ ಗದ್ದೆ ಪಕ್ಕನೇ ಇರೋದು. ನಾವಿರೋದು ಬೆಂಗಳೂರಿನಲ್ಲಿ ನಾವಿರೋದು. ಈಗ ಊರಲ್ಲಿ ಬೆಳಗಿನ ಜಾವ ಫೋನ್ ಮಾಡಿದಾಗ ನಮ್ಗೆ 6, 6:30ಕ್ಕೆ ಫೋನ್ ಮಾಡ್ತು ನಮಗೂ, ಹಿಂಗಾಗಿದೆ ಅಂತ. ಪಕ್ಕದಲ್ಲಿ ನಮ್ಮ ಅಕ್ಕಪಕ್ಕ ಮನೆಗಳೇ ಇದ್ದಾವೆ. ಪಕ್ಕದಲ್ಲಿ ಇದ್ದಾಗ ಎಲ್ಲ ಕೃಷ್ಣನ್ ಹಿಂಗೆ ಯಾರೋ ಕತ್ತು ಕೂದ್ಬಿಟ್ಟವ್ರೆ ಅಂತೇಳಿ ಫೋನ್ ಬಂತು. ಹೆಂಗೆ ಏನು ಎತ್ತ ನಾವು ಅವ್ರನ್ನ ಕೇಳ್ದವ್ರಿಗೆ ಹಿಂಗೆ ಹೋದಕ್ಕೆ ನಾವು ನಮ್ಮ ಅಣ್ಣನ ಮಗ ಒಬ್ಬ ಇದ್ದ, ಅವನೇನೋ ಕೇಳೋಕೆ ನಾವು ಹೋದ ಅವ್ರಿಗೆ ಹಚ್ಕೊಂಡ್ರಲ್ಲ, ಬಾಯ್ ಬಿಟ್ಕೊಂಡಾಗ ಏನು ಮಾಡಿದ್ರು, ಸಡನ್ನಾಗಿ ಓಡ್ ಬಂದಂತೆ. ಅವರು ಮತ್ತು ನಮ್ಮ ಅತ್ತೆಯವರೊಬ್ರು ಇದ್ದರು, ಅವರೆಲ್ಲ ಓಡ್ ಬಂದ್ರಂತೆ. ಓಡ್ ಬಂದ ತಕ್ಷಣ ಅವ್ರಿಗೂ ಲಾಂಗ್ ಬೀಸಿದ್ರಂತೆ ಅವರು. ಅವ್ರು ಸ್ವಲ್ಪ ಹಿಂದೆ ಸರ್ದವ್ರೆ. ಅವರು ಹಿಂದೆ ಸರ್ದ ಮೇಲೆ ಅವ್ರು ಏನು ಮಾಡೋರು, ಸ್ಕೂಟ್ರ್ ಹತ್ತು ಹೋದರು ಅಂತಲೂ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಸರ್. ಇವಾಗ ನಮಗೆ ಗಾಡಿ ಗೊತ್ತಿಲ್ಲ ಸರ್ ನಮಗೂ, ನಾವು ಬೆಂಗಳೂರಿಂದ ಬಂದಿರೋದು.
ಯಾವ ಗಾಡಿ ಸರ್ ಅದು?
ಪ್ಲಾಂಟಿನ ಗಾಡಿ ನೋಡಿದವ್ರಿಗೆ ಗೊತ್ತಾಗುತ್ತೆ ಸರ್, ಅವ್ರು ಕೇಳಿದ್ರಲ್ಲ ಈಗ.
ಏನು ಹೆಂಗಿದ್ರು ಸರ್ ಇವರು ವ್ಯಕ್ತಿತ್ವ ಹೇಗಿತ್ತು?
ಸರ್ ಏನಿಲ್ಲ ಸರ್, ಈಗ ಊರಲ್ಲೇ ಇದ್ರು ಸರ್. ಈಗ ಊರಲ್ಲಿ ದೇವಸ್ಥಾನ ಓಪನ್ ಆಯಿತು, ಮಧ್ಯಾಹ್ನ ಟೈಮ್ ದೇವಸ್ಥಾನ ಓಪನ್ ಆಗಿತ್ತು. ಊರಲ್ಲಿ ತೆಂಡೇಗೌಡರು ಬೇರೆ ಅವರು ಯಜಮಾನ್ರು, ಊರು ಬಿಟ್ಟು ಎಲ್ಲೂ ಹೋಯ್ತಿರ್ಲಿಲ್ಲ ಇವರು. ಏನಿಲ್ಲ, ಚೆನ್ನಾಗಿ ನಡೀತಾ ಇತ್ತು, ಏನು ತಲೆ ಕೆಡಿಸ್ಕೊಂಡಿಲ್ಲ ಅಂತ. ಇವರು ಉಂಕನ ದುಶ್ಮನ್ಗಳು ಇದ್ದಾರೆ ಅಂತ ಅನ್ನೋದು ಯಾವುದೂ ಇರಲಿಲ್ಲ.
ನ್ಯಾಯ ಪಂಚಾಯತಿ ಎಲ್ಲ ಮಾಡ್ತಿದ್ರು?
ಹೌದು ಸರ್, ನ್ಯಾಯ ಪಂಚಾಯತಿನ ಮಾಡೋ ಕರೀತಿದ್ರು ಸರ್ ಇವ್ರನ್ನೇ.
ಅಲ್ಲೇನಾದ್ರು ಏನೋ ವ್ಯತ್ಯಾಸಗಳಾಗಿತ್ತು?
ಇಲ್ಲ ಇಲ್ಲ ಸರ್, ಅದು ಯಾವುದೂ ಇಲ್ಲ ಸರ್, ಆ ಥರ ಇಲ್ಲ
ಚೀಟಿ ವ್ಯವಹಾರ ಎಲ್ಲ ಮಾಡ್ತಾ ಇದ್ರು ಅಂತ ಹೇಳಿ.
ಸರ್. ಹಿಂದೆ ಸರ್ ಅದು ಕೊರೋನಾಗ ಮೊದಲೇ ಫಸ್ಟ್ ಸ್ಟಾರ್ಟಿಂಗಲ್ಲಿ ಅದು ಚೀಟಿ ವ್ಯವಹಾರ ಮಾಡಿ ಸ್ವಲ್ಪ ಕೈ ಸುಟ್ಕೊಂಡಿದ್ದ, ಜಮೀನು ಗಿಮೀನೆಲ್ಲ ಮಾರಿ ಸಾಲ ತೀರಿಸಿದ್ರು ಸರ್ ಅವರು. ಅಣ್ಣವ್ರ ಜಮೀನು ಕೊಟ್ಬಿಟ್ಟು ಇವರು ಸಾಲ ತೀರಿಸಿದ್ರು ಸರ್ ಎಲ್ಲನೂ ಅವರು.
ಇತ್ತೀಚೆಗೆ ದುಡ್ಡಿನ ವ್ಯವಹಾರಕ್ಕೆ ಅಂತ ಒಂದಷ್ಟು ಜನ ಮನೆ ಹತ್ರ ಬರ್ತಿದ್ರು.
ಇನ್ನು ಅಲ್ಪ ಸ್ವಲ್ಪ ಇದ್ದಿತ್ತೇನೋ ಅವರು ಬಂದಿದ್ದಾರೆ, ವ್ಯವಸಾಯ ಮಾಡಿದ್ರೆ ಕೊಡೋರಿಗೆಲ್ಲ ಕೊಡ್ತಾಯಿದ್ರು ಅವರು. ಹಿಂದೆ ಕೊರೋನಾ ಬರೋಕ್ಕೆ ಮೇಲೆ ಚೀಟಿ ಮಾಡ್ತಾಯಿದ್ರು, ಚೀಟಿ ಮಾಡಿ ಸುಟ್ಟು ಹೋಯ್ತು ತಡಪ್ಪ ಸಾಲ ಬಂದುಬಿಟ್ಟಿದೆಯಲ್ಲ ಅಂತೇಳಿ ಜಮೀನನ್ನ ಮಾರಿ ಸಾಲ ತೀರಿಸಿದ್ರು ಸರ್ ಅವರು.
ಒಳ್ಳೆ ವ್ಯಕ್ತಿ ಅಂತೀರಿ, ಯಾಕೆ ಹಿಂಗಾಯ್ತು, ಯಾರು?
ಹಾಂ, ಒಳ್ಳೆ ವ್ಯಕ್ತಿ ಸರ್ ಅವರು. ಸರ್ ಅದೇ ಸರ್ ಈಗ ಗೊತ್ತಾಗ್ತಿಲ್ಲ ಸರ್, ಊರಲ್ಲಿ ಯಾರೂ ಇಲ್ಲ ಅಂತ ದುಶ್ಮನ್ಗಳು ಹೊರಗಡೆಯಿಂದ ಬಂದು ಹಿಂಗೆ ಮಾಡಿದ್ರು. ಹಾಂ ಹೌದು ಸರ್, ಅದು ಅದೇ ನಮ್ಗೆ ಅನುಮಾನ ಆಗಿರೋದು. ಈಗ ಅದು ತನಿಖೆ ಆಗಿ ಹೇಳೋ ಹಂಗೆ ಪೊಲೀಸರು ಏನು ಮಾಡ್ತಾರೆ ಅಂತ ನೋಡ್ಬೇಕು, ಕಾದು ನೋಡ್ಬೇಕು ಸರ್ ನಾವು ಇವಾಗ. ಅವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಸರ್ ಅವ್ರಿಗೆ.
ನಿಮ್ಮ ಹೆಸರು?
ಸರ್ ತಿಮ್ಮೇಗೌಡ ಅಂತ ಸರ್ ನನ್ನ ಹೆಸರು.
ಇರೋಣ, ನಾನು ಕೆಲ್ಸಕ್ಕೆ ಹೋಗಿದ್ದೆ, ಮದ್ದೂರು ಕೆಲ್ಸಕ್ಕೆ ಹೋಗ್ತಿದ್ದೆ, ಹೋಗಿದ್ದೆ. ಹಿಂಗೆ ಅಂತ ನಮ್ಮ ಮಿಸ್ಸಸ್ ಫೋನ್ ಮಾಡಿದ್ರು, ಯಾರೋ ಹೊಡೆದಾಕ್ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಚಿಕ್ಕಪ್ಪನ ಅಂತಂದ್ಬಿಟ್ಟು. ಒಂದು ದಿವ್ಸ ಓಡಿ ಬಂದೆ. ಅಲ್ಲಿ ಪಕ್ಕದ ಮನೆಯವ್ರು ಯಾರೋ ಬಂದ್ರಂತೆ. ಅಷ್ಟೊತ್ತಿಗೆ ಯಾರೋ 4 ಜನ ಬಂದು ಎಲ್ಲ ಲಾಂಗು ಮುಚ್ಚೆಲ್ಲ ತಗೊಂಡು ಹೊಡೆದು ಇದು ಮಾಡ್ಕೊಂಡು ಅಷ್ಟೊತ್ತಿಗೆ ಅವ್ರು ಬಂದ್ರಂತಲ್ಲ, ಅವ್ರನ್ನೂ ಎಲ್ಲ ಅಟ್ಟಾಡಿಸ್ಬಿಟ್ರಂತೆ, ಅವರು ಹೊರ್ಟೋದ್ರಂತೆ. ಅಷ್ಟೊತ್ತಿಗೆ ಇವರು ಸ್ಕೂಟ್ರ್ ತಗೊಂಡು ಹೊರ್ಟೋದ್ರಂತೆ. ನಾವು ಬರೋಷ್ಟರಲ್ಲಿ ಎಲ್ಲ ಆಗ್ಬಿಟ್ಟಿತ್ತು.
ಎಷ್ಟು ಜನ ಇದ್ರು ಅಂತ ಅಲ್ಲಿ?
ಒಂದು 4 ಜನ ಇದ್ದರು ಅಂತ ಹೇಳಿದ್ರು. ಅಲ್ಲಿ ಸ್ಕೂಟ್ರಲ್ಲಿ ಬಂದಿದ್ರಂತೆ.
ಏಂತ್ರ ಬಂದಿದ್ರು ಅಂತ? ಸ್ಕೂಟ್ರಲ್ಲಿ. ಮುಖಕ್ಕೆ ಏನಾರು ಹಾಕಿದ್ರಾ ಏನು?
ಅದೆಲ್ಲ ಕೇಳಿಲ್ಲ ಅಣ್ಣ, ಬಂದಿದ್ರು.
ಹೌದಾ? ಈಗ ನಿಮ್ಮ ಚಿಕ್ಕಪ್ಪರಿಗೂ ಅವ್ರಿಗೂ ಏನಿದ್ದಿತ್ತು ಏನಾರು?
ಯಾರ ಜೊತೆಲಿ ಏನು ಗಲಾಟೆ ಮಾಡ್ಕೊಂಡಾರಲ್ಲ ಸರ್ ಇವರು. ಈ ಗಲಾಟೆನೂ ಇಲ್ಲ, ಏನೂ ಇಲ್ಲ. ಇವ್ರ ಕೆಲಸ ಆಯಿತು ಏನಾಯಿತು, ಊರಲ್ಲಿ ಒಬ್ಬರ ಜೊತೆನೂ ಏನು ದ್ವೇಷ ಸಾಧಿಸಿಲ್ಲ ಇವರು. ಯಾರು ಒಬ್ಬರು ಯಾರು ತೂತಿ ಅಂತ ಒಬ್ಬರು ಒಂದಿಲ್ಲ. ಬೇಕಾರೆ ಒಂದು ಎಣ್ಣೆ ಕುಡ್ದಾರಲ್ಲ, ಒಂದು ಇದು ಮಾಡಿದಾರಲ್ಲ, ಒಬ್ಬರು ಸಹವಾಸ ಮಾಡಿದಾರಲ್ಲ. ಮನೆ ಆಯಿತು ಕೆಲಸ ಆಯಿತು ಅಷ್ಟೇ. ಎರಡು ಮಕ್ಕಳು ನೋಡ್ಕೊಂಡು ಅವ್ರ ಹೆಂಡ್ತಿ ನೋಡ್ಕೊಂಡು ಅಷ್ಟೇ ಇದ್ದದ್ದು.
ಊರಲ್ಲಿ ಅಂತ ವಿರೋಧಿಗಳು ಯಾರೂ ಇರಲಿಲ್ಲ ಸರ್.
ವಿರೋಧಿಗಳು ಯಾರೂ ಇರಲಿಲ್ಲ, ಎಲ್ಲರ ಜೊತೆಲೂ ಚೆನ್ನಾಗಿರು, ವಿಶ್ವಾಸದಲ್ಲಿದ್ದರು.
ಹೌದಾ?
ಈಗಲೇ ಒಂದು ವರ್ಷ ಒಂದೂವರೆ ವರ್ಷ ಮುಂಚೆ ಒಂದು ಸಲ ಯಾರೋ ಕಾರಲ್ಲಿ ಅಟ್ಯಾಕ್ ಮಾಡಿದ್ರಂತೆ, ಗುದ್ಬಿಟ್ಟಿದ್ರಂತೆ. ಅವಾಗ ಒಂದು ಸಲ ಕಂಪ್ಲೇಂಟ್ ಆಗಿತ್ತು.
ಏನಕ್ಕೆ ಅವ್ರು
ಅದು ಈಗ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ ಇನ್ಫಾರ್ಮೇಷನು. ಆಮೇಲೆ ಒಂದು ಸಲ ಹಿಂಗೆ ಕಾರಲ್ಲಿ ಓವರ್ಟೇಕ್ ಮಾಡಿದಾಗ ಇವ್ರು ಯಾವುದೋ ಓಣಿ ರೋಡ್ಗೆ ಇದು ಮಾಡ್ಕೊಂಡು ಬಂದ್ಬಿಟ್ಟಿದ್ರು. ಒಂದು ಎರಡು ಸಲ ಆ ಥರ ಆಗಿತ್ತಂತ. ಇದು ಮೂರನೇ ಸಲ ಈ ಥರ ಮಾಡಿಬಿಟ್ಟವ್ರೆ ಸರ್.
ಹ್ಞೂ. ನೀವು ನೋಡಿದಾಗ ಯಾವ ಸ್ಥಿತಿಲಿದ್ರು ಅವರು ನೀವು?
ಅಫ್ ಏನಿಲ್ಲ, ಎಲ್ಲ ಬಿದ್ದುಬಿಟ್ಟಿದ್ರು ಸರ್ ಬರೋಷ್ಟಲ್ಲಿ.
ಹ್ಞೂ
ಬರೋಷ್ಟಲ್ಲಿ ಏನೂ ಇಲ್ಲ,
ಹ್ಞೂ.
ಏನು ಹೊಡೆದಿರೋದು?
ಏನ್ರಿ?
ಎಲ್ಲ ಅಲ್ಲೇ ಲಾಂಗು ಮಚ್ಚೆಲ್ಲ ಅಲ್ಲೇ ಬಿದ್ದಿದೆ ಸರ್.
ನಿಮಗೆ ಯಾರ ಮೇಲೆ ಅನುಮಾನ ಆ ಥರ ಏನಾದ್ರು?
ಯಾರ ಮೇಲೂ ಇಲ್ಲ ಸರ್, ಗೊತ್ತಿಲ್ಲ ಸರ್. ಪೊಲೀಸರೆಲ್ಲ ಬಂದರು, ನೋಡುವ ಏನಾಯ್ತದೆ ಅಂತ.
ಎಷ್ಟು ಜನ ಮಕ್ಕಳು ಅವ್ರಿಗೆ?
ಇಬ್ಬರು ಗಂಡು ಮಕ್ಕಳು, ಒಬ್ಬರು 8ನೇ ಕ್ಲಾಸ್ ಓದ್ತಾವನೆ, ಒಬ್ಬ 6ನೇ ಕ್ಲಾಸ್ ಓದ್ತಾವನೆ ಕ್ರೇಮಿಡ್ ಸ್ಕೂಲಲ್ಲಿ.
ಏನು ಮಾಡ್ತಾರೆ? ಏನಾಗಬೇಕು ಅಂತೀರಿ ಈಗ ಇಂಥ ಪರಿಸ್ಥಿತಿ?
ನಮಗೆ ನ್ಯಾಯ ಬೇಕು ಸರ್ ಅಷ್ಟೇ.
ಹ್ಞೂ.
ಅವ್ರು ಯಾರು ಮಾಡೋರು ನಮಗೆ ಬೇಕೇ ಬೇಕು.
ಹಾಂ,
ಅವ್ರು ಯಾರು ಅಂತ ನಮಗೆ ನ್ಯಾಯ ಒದಗಿಸ್ಲೇಬೇಕು. ಯಾಕೆ ಅಂಥ ಒಳ್ಳೆ ಮನುಷ್ಯ ಇವರು, ಅಂಥವ್ರು ಸತ್ತವ್ರು ಅಂದಮೇಲೆ ಅವ್ರಿಗೆ ನ್ಯಾಯ ಬೇಕೇ ಬೇಕು ಸರ್ ಇವ್ರಿಗೆ. ಏನು ಹೇಳಿ, ಅವ್ರ ಯಜಮಾನ್ರು ಸರ್ ಇವರು, ತಂಡೇಗೌಡರು
ಊರು ತೆಂಡೇಗೌಡ ಸರ್ ಅವರು.
ಯಜಮಾನ್ರು ಅವರು.
ಯಜಮಾನ್ರು ಇವರು.
ಹಾಂ, ಊರು ಯಜಮಾನ್ರು.
ಹ್ಞೂ. ಈಗ ಯಾರು ನಿಮ್ಮ ಮೇಲೆ ಯಾರ ಮೇಲೆ ಅನುಮಾನ ಇಲ್ಲ?
ಯಾರ ಮೇಲೂ ಅನುಮಾನ ಇಲ್ಲ ಸರ್ ನಮಗೆ. ನೋಡುವ, ಎಲ್ಲ ಬಂದು ತನಿಖೆ ಆಗಲಿ, ನಮಗೆ ನ್ಯಾಯ ಬೇಕು ಸರ್ ಅಷ್ಟೇ.
ನಾವು ಆಡು ಕುರಿ ಕಟ್ಟಾಕೋಕೆ ಅಂದ್ಬಿಟ್ಟು ಗದ್ದೆ ತಕ್ಕ ಹೋಗಿದ್ದು, ಮನೆ ತಕ್ಕ ಹೋಗಿದ್ದು, ಕೊಟ್ಟಿಗೆ ಮನೆಗೆ.
ಹಾಂ.
ಕೊಟ್ಟಿಗೆ ಮನೆಯಿಂದ ಅವ್ರು ಎಮ್ಮೆ ಹಿಡ್ಕೊಂಡು ಕಟ್ಟಾಕೋಕೆ ಅಂತ ಗದ್ದೆ ತಕ್ಕ ಹೋದ್ರು ತೋಟಕ್ಕೆ.
ಹ್ಞೂ.
ತೋಟಕ್ಕೆ ನಾನು ಕಸ ಹೊರ್ತಾ ಇದ್ದೆ. ಸಾಯಿಸ್ಬಿಟ್ರು ಸಾಯಿಸ್ಬಿಟ್ಟು ಇದು ಯಾರನ್ನಂದ್ರು, ಅವ್ವ ಇಷ್ಟೊತ್ತಿಗೆ ಬೆಳ್ಕರತ್ಗೆ ಈಗ ತಾನೇ ಬಂದರು, ಯಾರವ ಏನವ ಅಂತ ನಾನು ಈಚೆ ಕೊದ್ದಿಕ್ಕೆ ಬಂದೆ. ನಾನು ಕೊಟ್ಟಿಗೆ ಮನೇಲಿದ್ದೆ ಸರ್, ನನಗೇನು ಗೊತ್ತಿಲ್ಲ. ನನಗೆ ಏನಾಯ್ತು ಎತ್ತಾಯಿತು, ಯಾರು ಬಂದಿದ್ರು, ಯಾರು ಮಣ್ಣಾಕೋರು ಬಂದಿದ್ರು, ಏನೂ ಗೊತ್ತಿಲ್ಲ ಸರ್.
ಹ್ಞೂ. ಅಂತ ಏನು ದ್ವೇಷ ಐತಮ್ಮ?
ಏನು ದ್ವೇಷ ಅಂತೇಳಿ ಆಗ್ದದವರೇ ನಮ್ಮ ಜೊತೇಲಿದ್ರಲ್ಲ, ಎಲ್ಲ ಒಳ್ಳೆಯವರು ಒಳ್ಳೆಯವರು ಅನ್ಕೊಂಡು ಬಂದು ನಮ್ಗೆ ಈ ಗತಿ ಮಾಡಿದ್ರು.
ಅವ್ರು ಆ ಜನ ಯಾರು ಹಿಡಿಯಕ್ಕೆ ಹೋದ್ರಂತ ಅವ್ರು ಯಾರು ಏನು ಅನ್ನೋಂಥದ್ದು ಗೊತ್ತಾಗ್ಲಿಲ್ಲ.
ಗೊತ್ತಾಗಲಿಲ್ಲ ಸರ್.
ಹಾಂ. ಮೊದಲು ಒಂದ್ಸಲ ಏನೋ ಅಟ್ಯಾಕ್ ಆಗಿತ್ತಂತಲ್ಲಮ್ಮ?
ಮೊದಲು ಒಂದು ಸರ್ ಆಕ್ಸಿಡೆಂಟ್ ಮಾಡಿಸಿದ್ರು ಸರ್.
ಯಾರಮ್ಮ ಅವರು?
ಅವರು ಅಲ್ಲಿ ದೇವ್ರಿಗೆ ಬರ್ತಾರೆ ಸರ್ ಅವರು ಸರ್.
ಹಾಂ.
ಮೊದಲು ಒಂದು ಸರ್ ಆಕ್ಸಿಡೆಂಟ್ ಮಾಡಿ ಆಗಲೂ ನಿನ್ನ ಸಾಯಿಸ್ತೀನಿ, ನೀನು ಬದಿಕಬಿಟ್ಟೆ, ಇಬ್ಬರು ಬದಿಕಬಿಟ್ರು, ನಿಮ್ಮ ಬಿಡೋದಿಲ್ಲ, ನಿಮ್ಮ ಸಾಯಿಸ್ತೀನಿ ಅಂತಲೇ ಅಂದರು ಸರ್.
ಮಗು. ಹಾಂ.
ಆದರೆ ಇಷ್ಟು ದಿನ ಗಂಟ ದ್ವೇಷ ಮಡಿಕ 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 ಈ ಮಟ್ಟಕ್ಕೆ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ಸರ್ ನಮಗೆ.
ಯಾವ ಊರವರಮ್ಮ ಅವ್ರು?
ಅಂತ ದ್ವೇಷ
ಯಾರವರು?
ಒಬ್ಬ ಎಡಗನಳ್ಳಿಯವನು ಪ್ರತ ಅಂದ್ಬಿಟ್ಟು, ಇನ್ನೊಬ್ಬ ಚಂದ್ರ ಅಂದ್ಬಿಟ್ಟು ಅಲ್ಗೂರು ಸೈಡ್ನವನು, ಇನ್ನೊಬ್ಬ ರಾಜು ಅಂದ್ಬಿಟ್ಟು ಮಾದಳ್ಳಿಯವನು.
ಹಾಂ.
ಏನು ದ್ವೇಷ ಐತೆ ಮೇಡಮ್ ಅದು ಅಂಥದ್ದು ಸಾಯಿಸೋ?
ಏನಕ್ಕೆ
ಏನು ದ್ವೇಷ ಏನಿಲ್ಲ ಸರ್. ಅವ್ರ ಅಣ್ಣ ತಮ್ಮದಿರು ಮಾಮೂಲಿ ಇತ್ತು. ಅವರು ಅವ್ರ ಅಣ್ಣ ತಮ್ಮದಿರಾಗಿದ್ರು, ಅವರು ಅವ್ರ ಅಪ್ಪನ ಹುಟ್ಟಿದ್ರೆ ಏನೋ ನಮ್ಮ ಅಣ್ಣನ ಜೊತೆಲಿ ಏನು ಜಗಳ ಆಡಿ ಅನ್ಕೊಂಡು ಆ ಕೆಲಸ ಮಾಡಿರೋದು ಸರ್. ಅವ್ರ ಅಣ್ಣ ತಮ್ಮದಿರು ಜಗಳ ಆಡ್ತಿದ್ರೆ ಅವ್ರ ಮಧ್ಯದಲ್ಲಿರೋರಿಗೆ ನೋಡೋಕಾಯ್ತಿರ್ಲಿಲ್ಲ ಸರ್.
ಅಣ್ಣ ತಮ್ಮಂದಿರು ಅಂದ್ರೆ ಇವ್ರ ಅಣ್ಣ ತಮ್ಮಂದಿರು ಕೃಷ್ಣ ಅವ್ರು ಮತ್ತೆ.
ಹಾಂ, ಕೃಷ್ಣ ಮತ್ತು ನಮ್ಮ ಭಾವರು
ಹ್ಮ್
ಏನು ವಿಚಾರಕ್ಕೆ ಜಗಳ ಆಡ್ತಿದ್ರು?
ಮಾಮೂಲಿ ಸಣ್ಣ ಪುಟ್ಟವು ಜಮೀನು ಒಂಚೂರು ವಿಚಾರಕ್ಕೆ ಜಗಳ ಆಡಿದರು.
ಹ್ಮ್
ಅದೆಲ್ಲ ಆದಮೇಲೆ ಅವರೆಲ್ಲ ಚೆನ್ನಾಗೇ ಇದ್ದರು. ಇವ್ರು ಮಧ್ಯದವರು ಮಾಡಿರೋ ಕೆಲಸ ಸರ್ ಇದು.
ಹ್ಮ್
ಆ ದೇವಸ್ಥಾನ ಏನೋ ಈಗ 6 ತಿಂಗಳ
ಈಗ ಈ 3 ತಿಂಗಳಾಯಿತು ಸರ್ ಓಪನ್ ಆಗಿ.
ಹ್ಮ್.
ಹಾಂ ಹಾಂ. ನಿಮ್ಮ ಜಮೀನಲ್ಲೇ ಕೊಟ್ಟಿದ್ರ ಅದು?
ಜಮೀನು ಮಾಮೂಲಿ ತಗೊಂಡು ಮಾಡಿರೋದು ಸರ್ ಅದು.
ನಿಮ್ಮದೇ ಜಮೀನು ತಗೊಂಡು ಮಾಡಿದ್ರ?
ಹೌದು ಸರ್.
ಯಾಕಾಯಿತು ಏನು ಅಂತ ಯಾರು ಗೊತ್ತಿಲ್ಲ. ನೀವು ಅಲ್ಲಿ ಹೋಗೋಷ್ಟೊತ್ತಿಗೆ
ಇನ್ನೂ ಗೊತ್ತಿಲ್ಲ ಸರ್.
ಹೋಗೋಷ್ಟೊತ್ತಿಗೆ ಇದಾಗೋಗಿತ್ತು ಸರ್.
ಅದು ಸಾಮಾನ್ಯವಾಗಿ ಜೊತೆಲಿ ಹೋಗ್ತಿದ್ರ?
ನಾವು ಸಾಮಾನ್ಯವಾಗಿ ಜೊತೆಲೇ ಒಯ್ತಿದ್ದೋ. ಅಂದರೆ ಇವತ್ತು ನಾನು ಹೋಗಿ ಕಟ್ಟಾಕ್ಬಿಟ್ಟು ಬರ್ತೀನಿ, ನಾನೇ ಒಯ್ತಿದ್ದೆ ಇಷ್ಟು ದಿನ, ನಾನೇ ಕಟ್ಟಾಕ್ಬಿಟ್ಟು ಬರ್ತೀನಿ, ನೀನು ಕಸ ಅವರು ಅಂತ ಹೇಳಿದ್ರು. ಕಸ ಅವ್ರ ತೇರು ನಾನು ಬರ್ತೀನಿ, ನಾನು ಕಟ್ಟಾಕ್ಬಿಟ್ಟು ನೀನು ಒಬ್ಬಳೇ ಹೋಗ್ಬೇಡ ಅಂದ್ಬಿಟ್ಟು ನನ್ನ ಬಿಟ್ಬಿಟ್ಟು ಅವ್ರು ಹೋದರು.
ನಿಮ್ಮನ್ನ ವಾಚ್ ಮಾಡಿದಾರಮ್ಮ ಪ್ರತಿದಿನ, ಅಂದ್ರೆ ಇಷ್ಟೊತ್ತಿಗೆ ಬರ್ತಾರೆ ಏನು ಅನ್ನೋಂಥದ್ದೆಲ್ಲ.
ನೋಡಿರಬೇಕು ಸರ್, ವಾಚ್ ಮಾಡೇ ಮಾಡಿರೋ ಕೆಲಸ ಸರ್ ಇದು.
ದಿನ ಅವರೇ ಹೋಗ್ತಿದ್ರ ಬೆಳಗ್ಗೆ?
ದಿನ ಡೈಲಿ ಹೋಯ್ತಿದ್ದೋ, 6 ಗಂಟೆಗೆ ಹೋಯ್ತಿದ್ದೋ.
ಹಾಂ, ಇಬ್ರು ಜೊತೆಲಿ ಹೋಗ್ತಿದ್ರ ಆ ಟೈಮಲ್ಲಿ?
ಇಲ್ಲ, ಒಬ್ಬರು ಎಮ್ಮೆ ಕಟ್ಟೋಕೆ ಹೋದ್ರೆ ಒಬ್ಬ ಕಸ ಹೊರಿತಿದ್ವು ಸರ್, ಒಬ್ಬ ಒಬ್ಬ ಮಾಡ್ಕೊತಿದ್ದು. ನಾನು ಎಮ್ಮೆ ಕಟ್ಟೋಕೆ ಹೋದಾಗ ಅವ್ರು ಕಸ ಹೊರ್ಕೊತಿದ್ರು.
ಪ್ರತಿನಿತ್ಯ ಅವರು ಗದ್ದೆ ಹತ್ರ ಮದನಾಟ್ಯಮ್ಮ ದೇವಸ್ಥಾನ ಅಂತ ಓಪನ್ ಮಾಡಿದ್ದಾರೆ. ಅಲ್ಲಿಗೆ ಎಮ್ಮೆಗಳನ್ನ ಕಟ್ಕೊಂಡೋಗಿ ಅಲ್ಲಿ ಕಟ್ಟಾಕ್ತಾರೆ ಸಾಯಂಕಾಲ ತನಕ.
ಹಾಂ
ಅವ್ರ ಹೆಂಡ್ತಿನೂ ಜೊತೆಲಿ ಹೋಗ್ತಿದ್ರು, ಇವತ್ತೇನೋ ಹೋಗಿಲ್ವಂತೆ.
ಹಾಂ
ಅಷ್ಟರಲ್ಲಿ ಯಾರೋ ಒಂದು 4 ಸೀಟ್ ಬಂದು ಕುಸ್ತಿ ಆಡ್ದಂಗೆ ಏನೋ ಜಗಳ ಆಡ್ತಿದ್ರಂತೆ.
ಹಾಂ.
ಅಕ್ಕಪಕ್ಕದವರೆಲ್ಲ ಇದೇನು ಅರ್ಚಾಡ್ತವ್ರಲ್ಲ ಅಂತ ಎದ್ದು ಓಡೋಗಿದ್ದಾರೆ. ಅಷ್ಟೊತ್ತಿಗೇನೋ ಒಂದು 4 ಸೀಟ್ಗೆ ಲಾಂಗ್ ತೋರಿಸಿದ್ರಂತೆ ಅವ್ರು. ಇವ್ರು ಬೆಚ್ಚಿ ಹಿಂದಕ್ಕೆ ನಿಂತ್ಕೊಬಿಟ್ಟಿದ್ದಾರೆ. ಅಷ್ಟೊತ್ತಿಗೆ ಇನ್ನೊಂದು 3-4 ಜನ ಓಡಿ ಹೋಗೋರು ಊರೊಳಗಡೆಯಿಂದ. ಓಡೋದಾಗ ಮೆಟ್ರೇನೋ ಕೂದಿದ್ರಂತೆ, ಒದ್ದಾಡ್ತಿದ್ನಂತೆ, ಸ್ವಲ್ಪ ಕಣ್ಬಿಟ್ಟು ಅರ್ಧ ಕಣ್ಬಿಟ್ಟು ತಲೆ ಬಡಿತಿದ್ನಂತೆ. ಆಂಬುಲೆನ್ಸಿಗೆ ಫೋನ್ ಮಾಡಿದ್ರಂತೆ. ಸರ್ ಇವಾಗ ಆಗಲ್ಲ, ನಾವು ಕೊಪ್ಪದಲ್ಲಿದ್ದೀವಿ ಅಂದ್ರಂತೆ. ಇವ್ರು ಆ ಕಡೆ ಈ ಕಡೆ ಎಲ್ಲ ಅರ್ಚಾಡ್ಕೊಂಡು ಜನ ಸೇರುವಷ್ಟರಲ್ಲಿ ಪ್ರಾಣ ಹೋಗಿತ್ತು ಸರ್.
ಯಾರಣ್ಣ ಡೆತ್ ಆಗಿರೋದು? ಏನು ಕೆಲಸ ಮಾಡ್ತಿದ್ರು?
ಅವರು ವ್ಯವಸಾಯ, LN Krishnegowda ಅಂತ.
ಏನಣ್ಣ? ಹಾಂ ಹಾಂ. ಅಲ್ಲಿಗೆ ಏನಕ್ಕೆ ಹೋಗಿದ್ರಣ್ಣ ಅಲ್ಲಿ?
ಪ್ರತಿನಿತ್ಯ ಸರ್ ಗದ್ದೆ ಅದೇ ಅವ್ರದ್ದೇ.
ಹಾಂ.
ಎಮ್ಮೆ ಕಟ್ಟಾಕ್ತಾರೆ, ಮತ್ತು ಮೇಕೆ ಆಡು ಕುರಿ ಎಲ್ಲ ಅಲ್ಲೇ ಇದು ಮಾಡ್ತಿದ್ದು.
ಹ್ಞೂ.
ಇವತ್ತು ಯಾರೋ ಕಿಡಿಗೇಡಿಗಳು ಅದನ್ನು ಹೊಂಚಾಕಿ ಈ ಥರ ಮಾಡಿದ್ದಾರೆ ಸರ್.
ಮನೆಯಿಂದ ಎಷ್ಟು ದೂರ ಅಣ್ಣ ಅಲ್ಲಿಗೆ?
ಮನೆಯಿಂದ ಒಂದು 100 ಮೀಟ್ರ್ ಸರ್ ಅಷ್ಟೇ.
ಹಾಂ ಹಾಂ ಹಾಂ. ಪ್ರತಿದಿನ ಅಲ್ಲೇ ಹೋಗ್ತಾರೆ.
ಪ್ರತಿದಿನ ಅಲ್ಲೇ ಸರ್, ಗದ್ದೆನೇ ಅವ್ರದ್ದೇ.
ಹಾಂ.
ಹಂಗಾಗಿ ಹೌದು ಸರ್, ಹೌದು ಸರ್.
ಗದ್ದೆ ಹತ್ರ ಕಟ್ಟಾಕ ಹೋಗಿದ್ರು ಎಮ್ಮೆನ?
ಕೃಷ್ಣೇಗೌಡ್ರು ಏನು ಕೆಲಸ ಮಾಡ್ತಿದ್ರು?
ವ್ಯವಸಾಯ ಸರ್, ವ್ಯವಸಾಯ, ಬೇರೆ ಏನಿಲ್ಲ ಸರ್, ವ್ಯವಸಾಯ.
ವ್ಯವಸಾಯ. ಅದು ಬಿಟ್ಟು ಬೇರೆ ಏನಾದರೂ? ಅಂದರೆ ಈ ರೀತಿ ಬಂದು ಸ್ಕೆಚ್ ಹಾಕಿ ಇದು ಮಾಡುವಂಥದ್ದು ಏನು ದ್ವೇಷ ಇತ್ತ ಅಥವಾ?
ಏನು ದ್ವೇಷ ಏನು ಅಂಥದ್ದೇನು ಕಾಣ್ತಿಲ್ಲ ಸರ್. ಭಾಳ ಇತ್ತೀಚೆಗೆ ಚೆನ್ನಾಗಿದ್ದರು, ವ್ಯವಸಾಯ ಮಾಡ್ಕೊಂಡು ಊರು ಮುಖಂಡ್ರ ಥರ ನಡ್ಕೊಂಡು ನಾಲ್ಕಾರು ಜನಕ್ಕೆ ಬೇಕಾದಂಥ ಮನುಷ್ಯ.
ಹಾಂ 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 ಹಾಂ.
ಇವತ್ತು ಈ ಥರ ಹಂಗಾಯ್ತು ಅಂದರೆ ನಮಗೂ ಸ್ವಲ್ಪ ಹೊಟ್ಟೆ ಉರಿನೇ ಸರ್. ನಮ್ಗೆ ಅವ್ರ ಬೈಕ್ ಸರ್, 2 ಬೈಕ್, 4 ಸೀಟ್ ಇದ್ರಂತೆ, 2 ಬೈಕ್ ಅಂತೆ ಸರ್.
ಅಂದರೆ ಎಷ್ಟು ಯಾವ್ದ್ರಲ್ಲಿ ಬಂದಿದ್ರಂತಣ್ಣ ಅವರು? ಎಷ್ಟು ಜನ
ಹೌದು ಸರ್.
ಎರಡು ಬೈಕಲ್ಲಿ. ಹಾಂ, ಏನು ಇದೇ ಊರವರಾ ಅಥವಾ ಹೆಂಗಣ್ಣ?
ಇಲ್ಲ ಇಲ್ಲ ಸರ್, ನಮ್ಮಲ್ಲೇನು ಆ ಥರ ಇಲ್ಲ, ಯಾರೋ ಬೇರೆ ಊರು ಸರ್.
ಹಾಂ, ಅಂದರೆ ಇವರು
ಏನು ಬೇರೆ ಏನು ಯಾವುದೂ ಇಲ್ಲ ಸರ್, ಈ ಥರ ಇದೇ ಸ್ಟಾರ್ಟಿಂಗ್ ಸರ್.
ಅಂದರೆ ಪ್ರತಿದಿನ ಅಲ್ಲಿಗೆ ಬಂದು.
ಹೌದು ಸರ್, ಇವರು ಪ್ರತಿನಿತ್ಯ 24 ಅವರ್ಸ್ ಅಲ್ಲೇ ಸರ್.
ಹಾಂ ಹಾಂ ಹಾಂ.
ಏನೋ ನೈಟ್ ಸುಮ್ಮನೆ ಹಿಂಗೆ ಮನೆ ಕಡೆ ಬೆಳಿಗ್ಗೆ 6 ಗಂಟೆವರೆಗೆ ಸಂಜೆ 7-8 ಗಂಟೆ ತನಕ ಅಲ್ಲೇ ಇರ್ತಿದ್ದವರು.
ಹ್ಞೂ
ಇವತ್ತು ಈ ಥರ ಘಟನೆ ಆಯಿತು ಅಂದರೆ ಒಂದು ದುರ್ಘಟನೆ ಊರಲ್ಲಿ ನಡೆದಿಬಾರ್ದಾಗಿತ್ತು, ನಡೆದಿದೆ ಸರ್.
ಹ್ಞೂ.
ದಯವಿಟ್ಟು ಇದಕ್ಕೆಲ್ಲ ಪೊಲೀಸ್ ಸಿಬ್ಬಂದಿಯವರು ಸಹ ಕೈ ಜೋಡಿಸಿ.
ಅಣ್ಣ, ಈಗ ಶೆಟ್ಟಿಹಳ್ಳಿ ಹತ್ರ 2 ವರ್ಷದ ಕೆಳಗೆ ಅಟ್ಯಾಕ್ ಮಾಡಿದ್ರಂತಲ್ಲ, ಅದೇನು?
ಅದೇನು ಅದು ವೇಬ್ರಿಡ್ಜ್ ಹತ್ರ ಏನೋ ಕಾರ್ ಆಕ್ಸಿಡೆಂಟ್ ಆಗಿ ಸರ್, ವೇಬ್ರಿಡ್ಜ್ ಹತ್ರ ಕಾರ್ ಆಕ್ಸಿಡೆಂಟ್ ಆಗಿ ಮತ್ತೆ ಏನೋ ಬಂದು ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡು ಏನೋ ನಾರ್ಮಲ್ ಸಣ್ಣ ಪುಟ್ಟ ಗಾಯ ಆಗಿತ್ತು, ಎಲ್ಲ ವಾಸ ಮಾಡ್ಕೊಂಡಿದ್ರು ಸರ್.
ಇಲ್ಲಿ ನೋಡಿ. ಹಾಂ. ಅಲ್ಲ, ಅಂದರೆ ಇವರು ಬೈಕಲ್ಲಿ ಬರ್ಬೇಕಾದ್ರೆ ಅವಾಗಲೂ ಅಟ್ಯಾಕ್.
ಹೌದು ಸರ್, ಅಟ್ಯಾಕ್ ಮಾಡಿದ್ರಂತೆ ಅವರು.
ಹಾಂ, ಏನಾಗಿತ್ತು ಹೇಳಿ ಅಣ್ಣ.
ಆ ಕಡೆಯಿಂದ ಇವರು ಸೆಟ್ಟಳ್ಳಿಯಿಂದ ಕರಡ್ಕೆರೆಯಿಂದ ಮದುವೆ ಮುಗಿಸ್ಕೊಂಡು ಬರಬೇಕಾದ್ರೆ ಯಾರೋ ಬಂದು ಕಾರಲ್ಲೇ ಟಚ್ ಮಾಡಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಇವರೇನೋ ಕಾವಲಿ ಕೆಳಗಡೆ ಬಿದ್ದೋಗಿ ಮತ್ತೆ ಯಾರನ್ನ ಕರ್ಕೊಂಡು ಹಾಸ್ಪಿಟ್ಲೆಲ್ಲ ಒಂದು ಹೊತ್ತಲ್ಲಿ ನೈಟ್ ಆ್ಯಂಡ್ ನೈಟ್ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ನೈಟೇ ಬಂದು ಎಲ್ಲ ವಿಶ್ರಾಂತಿ ಮಾಡ್ಕೊಂಡು ಮನೆಯಲ್ಲೆಲ್ಲ ವಾಸ ಮಾಡ್ಕೊಂಡಿದ್ರು.
ಹ್ಞೂ. ಅಂದರೆ ಅವಾಗ್ಲೂ ಬೈಕಲ್ಲಿ ಕಾರಲ್ಲಿ ಗುದ್ದಿಸಿ ಇದು ಮಾಡ್ಸಕ್ಕಂತ ನೋಡಿದ್ರಾ?
ಹೌದು ಸರ್, ಹೌದು ಸರ್.
ಸಾಯ್ಸಕ್ ಹೊರಟಿದ್ರ
ಅವಾಗೇನೋ ಅಟ್ಯಾಕ್ ಮಾಡೋಕೆ ಅವನೇ ಹೇಳ್ತಿದ್ದ, ನಮ್ಮನ್ನು ಈ ಥರ ಅಟ್ಯಾಕ್ ಮಾಡೋಕೆ ಮಾಡಿದ್ರು ಏನಕ್ಕೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದ ಸರ್.
ಹಾಂ. ಹ್ಞೂ ಹ್ಞೂ.
ಹಾಂ, ಈಗ ಯಾಕೆ ಏನು ಅಂತ ಗೊತ್ತಿಲ್ಲ.
ಏನು ಯಾವುದು ಇನ್ನೂ ಏನು ಗೊತ್ತಿಲ್ಲ ಸರ್.
ಹಾಂ ಹಾಂ, ಜನ ಬಂದ ತಕ್ಷಣ ತಪ್ಸ್ಕೊಂಡು ಹೋಗ್ಬಿಟ್ರಣ್ಣ ಅವರು.
ಜನ ಬಂದ ತಕ್ಷಣ ಎರಡು ಬೈಕು ರನ್ನಲ್ಲಿ ಇತ್ತಂತೆ ಸರ್, ಒಂದು ಇನ್ನೊಂದು ಸ್ಟಾರ್ಟ್ ಮಾಡ್ಕೊ ಹೊರಟ್ಬಿಟ್ರಂತೆ.
ಹಾಂ ಹಾಂ, ಎಲ್ಲಿಯವರು ಏನು ಅಂತ ಗೊತ್ತಿಲ್ಲ.
ಏನು ಗೊತ್ತಿಲ್ಲ ಸರ್.
ಅಂದರೆ ಇವ್ರಿಗೆ ಗೊತ್ತಿತ್ತಣ್ಣ, ಅಂದರೆ ಅಲ್ಲಿಗೆ ಹೋಗೋದು ಮಾಡೋಂಥದ್ದು?
ಏನು ಆ ಥರ ಏನೂ ಇಲ್ಲ ಸರ್. ನಮ್ಮೂರಿನಲ್ಲಿ ಸದ್ಯಕ್ಕಂತೂ ಇವನ ಬಗ್ಗೆ ಯಾರಿಗೇನೂ ಇಲ್ಲ.
ಹ್ಞೂ,
ಬಟ್ ಹೊರಗಡೆಯವರು ಏನು ಅನ್ನೋದನ್ನು ಸ್ವಲ್ಪ ಕೂಲಂಕಷವಾಗಿ ತೋರಿಸಿ.
ಅಂದರೆ ಯಾಕಂದರೆ ಬೆಳಗಿನ ಜಾವ ಅಲ್ಲಿಗೆ ಬರ್ತಾರೆ ಅನ್ನೋಂಥದ್ದು ಹೆಂಗೆ ಗೊತ್ತಿರುತ್ತೆ ಅನ್ನೋಂಥದ್ದು?
ಮಾಹಿತಿ
ಇದು ಯಾರಿದ್ರು ಏನೋ ಅದು ಏನು ಗೊತ್ತಿಲ್ಲ ಸರ್ ನಮಗಿನ್ನೂ ಸರಿಯಾಗಿ.
ಹಾಂ
ಬಟ್ ಏನಪ್ಪ ಅಂದರೆ ಇವನು ಬೆಳಗ್ಗೆ 5 ಗಂಟೆ, 5:30 6 ಗಂಟೆಗೆ ಹೊರಟ್ರೆ ಸರ್, ಸಂಜೆ 8 ಗಂಟೆ ತನಕನೂ ಗದ್ದೆ ಎಲ್ಲ ಅಲ್ಲೇ, ಸಂಜೆ 8 ಗಂಟೆ ತನಕ ಅಲ್ಲೇ ಇರ್ತಿದ್ವಿ ಸರ್.
ಹಾಂ ಹಾಂ, ಇವತ್ತು ಅವ್ರ ಹೆಂಡ್ತಿ ಯಾಕಣ್ಣ ಹೋಗಿರೋದು?
ಇವತ್ತು ಅವ್ರ ಹೆಂಡ್ತಿ ನೀನು ತೊಪ್ಪೆ ತುಂಬ್ಕೊಂಡು ಬಂದ್ಬಿಡು, ನಾನು ಸಹ ಎಮ್ಮೆ ಹಿಡ್ಕೊಂಡು ಹೋಗಿರ್ತೀನಿ ಅಂತಲೇ ಹೇಳಿದ್ರಂತೆ.
ಹಾಂ,
ಅವರು ಹೋಗುವಷ್ಟರಲ್ಲಿ ಆ ಥರ ಆಗ್ಬಿಡ್ತು ಸರ್.
ಡೈರಿಗೆ ಹೋಗಿ ಹಾಲು ತಂದಿಟ್ಟು ಹಸು ಕಟ್ಟಾದ ಮೇಲೆ ಆಗಿರೋದು
ಹೌದು ಸರ್, ತಂದಿಟ್ಟು ಹೋಗಿ ಸರ್, ಆ ಥರ ಆಗಿರೋದು. ಹೌದು ಸರ್.
ಸುಮಾರು ಎಷ್ಟು ಗಂಟೆಲಿ ಆಗಿರ್ಬೋದು ಹಂಗಾದ್ರೆ?
ಒಂದು 5:45 6 ಗಂಟೆ ಒಳಗಡೆ ಸರ್.
ಇವರೆಲ್ಲ ಭಾಳ ಪ್ರೊಟೆಕ್ಷನ್ ಮಾಡಿದ್ರಂತಂದ್ರೆ ತಪ್ಪಿಸ್ಕೊಳಕ್ಕೆ.
ಹೌದು ಸರ್, ಓಡಾಡಿರ್ತಾರೆ ಇವ್ರು, ವಾತಾವರಣ ನೋಡಿದ್ರೆ ಓಡಾಡೋರೆ.
ಹಾಂ,
ಆದರೂ ಏನೂ ಮಾಡೋಕ್ಕಾಗಲೇ ಇಲ್ಲ ಅವ್ರಿಗೆ.
ನಿಮ್ಮ ಹೆಸರು ಸರ್?
ಪುಟ್ಟಸ್ವಾಮಿಗೌಡ, ಧನ್ಯವಾದ.
ಯಾರು ಇನ್ನೊಂದಿಬ್ರು ಬನ್ನಿ ಮಾತಾಡಿ.